ಎಲ್ರಿಗೂ ನಮಸ್ಕಾರ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಂಡೆಕಾಯಿ ಇತ್ತು, ಹಾಗೆ ಅದನ್ನು ಬಳಸ್ಕೊಂಡು ಏನಾದರೂ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವೀಟ್ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇದೆ, ಹಾಗಾಗಿ ಏನಾದರೂ ಒಂದು ಸ್ವೀಟ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಇವತ್ತು ನಾನು ಸಂಜೆ ಸ್ಮೂದಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಆ್ಯಪಲ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದೆರಡು ಬನಾನ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಂಡು ಸ್ಮೂದಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಹಾಲನ್ನು ಸೇರಿಸ್ಕೊಂಡಿಲ್ಲ, ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಾಡ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು. ಬನಾನ ಹಾಗೆ ಆ್ಯಪಲ್ ಸ್ವಲ್ಪ ಸ್ವೀಟಾಗಿರೋದ್ರಿಂದ ತುಂಬ ಸ್ವೀಟಾಗಿ ಕೂಡ ಬಂದಿತ್ತು. ನೀವೇನಾದರೂ ವೆಯ್ಟ್ ಗೇನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದನ್ನು ಡೈಲಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನಾನು ರೀಸೆಂಟಾಗಿ ಒಂದು ಬುಕ್ಕನ್ನು ಪರ್ಚೇಸ್ ಮಾಡಿದೆ. ರಾಬಿನ್ ಶರ್ಮಾ ಅವರ ನೀನು ಸತ್ತರೆ ಅಳುವವರು ಯಾರು ಅಂತ ಒಂದು ಬುಕ್ ತುಂಬಾ ಚೆನ್ನಾಗಿದೆ. ಒಂದು ಮೋಟಿವೇಶ್ನಲ್ ಬುಕ್ ಅಂತಲೇ ಹೇಳ್ಬೋದು. ನಿಮ್ಮ ಏನಾದರೂ ಕೆಲಸ ಮಾಡಬೇಕಾದ್ರೆ ಒಂದು ಸ್ಫೂರ್ತಿ ಕೊಡುವಂಥ ಬುಕ್ ಅಂತ ಕೂಡ ಹೇಳ್ಬೋದು. ಹಾಗೆ ಇದರಲ್ಲಿ 101 ಚಾಪ್ಟರ್ಗಳಿದೆ. ಎಲ್ಲವೂ ಕೂಡ ಚಿಕ್ಕ ಚಿಕ್ಕ ಚಾಪ್ಟರ್ಗಳು, ತುಂಬಾ ಖುಷಿ ಆಗುತ್ತೆ ಓದುವಾಗ. ತುಂಬ ಅಂದರೆ ಲೆಂತಿಯಾಗಿರುವಂತಹ ಚಾಪ್ಟರ್ ಆದರೆ ಅಷ್ಟೊಂದು ಮನಸ್ಸಿರೋದಿಲ್ಲ ಓದುವಾಗ. ಆದರೆ ಇದು ಚಿಕ್ಕ ಚಿಕ್ಕ ಚಾಪ್ಟರ್ ಅಂದರೆ 2 ಪೇಜಿಗೆಲ್ಲ ಮುಗಿಯುತ್ತೆ. ಹಾಗಾಗಿ ಓದೋದಕ್ಕೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕೂಡ ಬರುತ್ತೆ. ಹಾಗೆ ಇದರಲ್ಲಿ ನನಗೊಂದು ಸ್ವಲ್ಪ ಇಂಟ್ರೆಸ್ಟ್ ಅಂದರೆ ಚೆನ್ನಾಗಿರುವಂತಹ ಒಂದು ಚಾಪ್ಟರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಬುಕ್ನ ಒಂದು ಸ್ಟಾರ್ಟಿಂಗಲ್ಲಿ ಒಂದು ಲೈನ್ಸ್ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದೇನಂತ ಹೇಳಿದ್ರೆ, ಜೀವನದ ದುರಂತ ಸಾವಲ್ಲ, ಆದರೆ ನಾವು ಬದುಕಿರುವಾಗ ನಮ್ಮೊಳಗೆ ನಾವು ಸಾಯಲು ಬಿಡುವಂತಹದ್ದು. ತುಂಬಾ ಅರ್ಥಪೂರ್ಣವಾದ ಒಂದು ಲೈನ್ ಅಂತಲೇ ಹೇಳ್ಬೋದು. ಇವಾಗ ನಾವು ನನಗಿಷ್ಟವಾದಂತಹ ಒಂದು ಚಾಪ್ಟರನ್ನು ನಿಮಗೆ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದೇನಂತ ಹೇಳಿದ್ರೆ, ಚಾಪ್ಟರ್ 64, ದೂರುವುದನ್ನು ನಿಲ್ಲಿಸಿ ಬದುಕಲಾರಂಭಿಸಿ ಅಂತ. ನಾವು ಅದೆಷ್ಟೋ ಟೈಮಲ್ಲಿ ಎಷ್ಟೋ ಜನಗಳಿಗಾಗಿ ಎಷ್ಟೋ ವಿಷಯಗಳ ಬಗ್ಗೆ ದೂರ್ತಾನೆ ಇರ್ತೀವಿ. ಮುಖ್ಯವಾಗಿ ನಮಗೆ ಟೈಮ್ ಸಿಗೋದಿಲ್ಲ, ಹಾಗೆ ನಮ್ಮ ಜೊತೆ ಹಣ ಇಲ್ಲ, ನಮ್ಮ ಮನೆ ಚೆನ್ನಾಗಿಲ್ಲ ಅಂತ ಹೇಳಿ ತುಂಬಾ ಒಂದು ದೂರ್ತಾನೆ ಇರ್ತೀವಿ. ಹಾಗಾಗಿ ಇದರಲ್ಲಿ ಹೇಳಿದ್ದಾರೆ ಏನಂದರೆ, ನಿಮಗಾಗಿ ಸಮಯ ದೊರಕುತ್ತಿಲ್ಲವೆಂಬುದರ ಬಗ್ಗೆ ದೂರುವುದನ್ನು ನಿಲ್ಲಿಸಿ ಮತ್ತು 1 ಗಂಟೆ ಮುಂಚೆ ಏಳಿ ಅಂತ. ನಿಮಗೇನಾದರೂ ಸಮಯ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ದೂರಬೇಡಿ, ನಿಮಗೆ ಟೈಮ್ ಇಲ್ಲ ಅಂತ ಹೇಳಿ 1 ಗಂಟೆ ಮುಂಚೆ ಅಥವಾ ಬೆಳಿಗ್ಗೆ ಬೇಗನೆ ಎದ್ದು ನೋಡಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಆಯ್ಕೆ ಇದ್ದರೆ ಅದನ್ನೇಕೆ ಮಾಡಬಾರದು? ನಿಮ್ಮ ಪರಿಸ್ಥಿತಿಯಲ್ಲಿ ಇದನ್ನು ಮಾಡಲಾಗುತ್ತಿಲ್ಲ ಎಂದು ದೂರುವುದನ್ನು ನಿಲ್ಲಿಸಿ.
ರಾತ್ರಿ 7 ಗಂಟೆ ಕಾಲ ನಿದ್ದೆ ಮಾಡಿದರೆ ಮತ್ತು 8 ಗಂಟೆ ದುಡಿದರೂ ಪ್ರತಿ ವಾರ ನಿಮಗೆ ಬೇಕಾದ ಕೆಲಸವನ್ನು ಮಾಡಲು ನಿಮ್ಮ ಬಳಿ 63 ಗಂಟೆಗಿಂತ ಹೆಚ್ಚು ಬಿಡುವಿನ ಸಮಯವಿರುತ್ತದೆ. ಅಂದರೆ ಪ್ರತಿ ತಿಂಗಳು 252 ಗಂಟೆಗಳ ಕಾಲ ಮತ್ತು ಪ್ರತಿ ವರ್ಷ ಜೀವನದ ಕೆಲಸದ ಗಳಿಗೆ 3024 ಗಂಟೆಗಳಿರುತ್ತದೆ. ಪ್ರಪಂಚದ ಇತಿಹಾಸದಲ್ಲಿ ಉತ್ತೇಜನಕಾರಿ ಸಮಯವಿರುವುದೆಂದು ಹಿಂದೆಂದಿಗಿಂತಲೂ ಆಗಿಲ್ಲ. ಪ್ರತಿದಿನವೂ ನಿಮಗರ್ಪಿಸುವ ಅಸೀಮ ಸಾಧ್ಯತೆಗಳನ್ನು ಕಸಿದುಕೊಳ್ಳುವ ಬಳಸುವ ಆಯ್ಕೆ ನಿಮಗಿದೆ. ನಿಮ್ಮ ಹತ್ರ ಎಷ್ಟೇ ಟೈಮ್ ಇದ್ದರೂ ಅದನ್ನು ಬಳಸ್ಕೊಳ್ಳುವಂತಹ ಏನು ಆಯ್ಕೆ ನಿಮ್ಮ ಹತ್ರನೇ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಲೆಕ್ಕ ಕೂಡ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು 252 ಗಂಟೆಗಳ ಕಾಲ ಮತ್ತು ಪ್ರತಿ ವರ್ಷ ಜೀವನದ ಕೆಲಸದ ಗಳಿಗೆ 3024 ಗಂಟೆಗಳಿರುತ್ತವೆ ಅಂತ. ಹಾಗಾಗಿ ನೀವು ಏನು ವೇಸ್ಟ್ ಮಾಡ್ಕೊಳ್ತಿದ್ದೀರಾ ಅಲ್ವಾ ಟೈಮು, ಅದಕ್ಕೆ ನೀವೇ ಕಾರಣ. ಹಾಗಾಗಿ ಯಾರನ್ನು ದೂರಬೇಡಿ, ನಿಮ್ಮ ಬದುಕನ್ನು ಬದುಕಿ ಅಂತ ಹೇಳ್ತಾ ಇದ್ದಾರೆ. ನೀವು ಭಾವಿಸಿದಷ್ಟು ಸಫಲರಾಗದಿದ್ದರೆ, ಖುಷಿಯಾಗಿ ಅಥವಾ ಸಮೃದ್ಧವಾಗಿ ಅಥವಾ ಶಾಂತಿಯುತವಾಗಿಲ್ಲದಿದ್ದರೆ ನಿಮ್ಮ ತಂದೆ ತಾಯಂದಿರು ಅಥವಾ ಆರ್ಥಿಕ ಸ್ಥಿತಿ ಅಥವಾ ನಿಮ್ಮ ಬಾಸ್ರನ್ನು ದೂರುವುದನ್ನು ಬಿಟ್ಟು ನಿಮ್ಮ ಪರಿಸ್ಥಿತಿಗೆ ನೀವೇ ಪೂರ್ಣ ಜವಾಬ್ದಾರಿ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರುವಷ್ಟು ಸಕ್ಸಸ್ಫುಲ್ ಆಗಿಲ್ಲ ಅಂತ ಹೇಳಿದ್ರೆ, ಅಥವಾ ಖುಷಿಯಾಗಿ ಅಂದರೆ ಶಾಂತಿಯಿಂದ ಅಥವಾ ನೆಮ್ಮದಿಯಿಂದ ನಿಮ್ಮ ಜೀವನವನ್ನು ನೀವು ಸಾಗಿಸ್ತಾ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ತಂದೆ ತಾಯಂದಿರೋ ಅಥವಾ ನಿಮ್ಮ ಆರ್ಥಿಕ ಪರಿಸ್ಥಿತಿಗೋ ಅಥವಾ ನೀವು ಕೆಲಸ ಮಾಡ್ತಿರುವಂತಹ ಬಾಸನ್ನು ದೂರುವುದನ್ನು ಬಿಟ್ಟು ನಿಮ್ಮ ಪರಿಸ್ಥಿತಿಯ ಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ. ಹಾಗೆ ಇದು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಹೊಸ ರೀತಿಯಲ್ಲಿ ನೋಡುವಲ್ಲಿ ಮೊದಲ ಹೆಜ್ಜೆಯಾಗುತ್ತದೆ ಮತ್ತು ಉತ್ತಮವಾಗಿ ಜೀವಿಸಲು ಆರಂಭ ಬಿಂದುವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಜಾರ್ಜ್ ಬರ್ನಾರ್ಡ್ ಶಾ ಹೇಳಿದಂತೆ, ಈ ಪ್ರಪಂಚದಲ್ಲಿ ಯಶಸ್ವಿಗಳಾಗುವ ಜನರೆಂದರೆ ಎದ್ದು ತಮಗೆ ಬೇಕಾದ ಸಂದರ್ಭಗಳಿಗಾಗಿ ಹುಡುಕುವವರು ಮತ್ತು ಅದು ಅವರಿಗೆ ಸಿಗದಿದ್ದರೆ ಅದನ್ನು ಪ್ರಯತ್ನ ಮಾಡುವವರು ಅಂತ. ಅಂದರೆ ಪ್ರಪಂಚದಲ್ಲಿ ಯಾರು ಯಶಸ್ವಿಯಾಗುತ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಯಾವ ಯಾವ ಸಂದರ್ಭ ಬೇಕೋ ಅದನ್ನು ಹುಡುಕುತ್ತಿರುವವರು. ಹಾಗೆ ಒಂದು ವೇಳೆ ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ಅದರ ಬಗ್ಗೆ ಪ್ರಯತ್ನ ಮಾಡುವವರನ್ನು ಮಾತ್ರ ಈ ಪ್ರಪಂಚದಲ್ಲಿ ಯಶಸ್ವಿಯಾಗುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸಿನಲ್ಲಿ ನೀವು ಪ್ರವೇಶಿಸಲು ಅನುವು ಮಾಡಿಕೊಡುವ ವಿಚಾರಗಳ ಬಗ್ಗೆ, ಹಾಗೆಯೇ ನಿಮ್ಮ ಬದುಕಿನಲ್ಲಿ ನೀವು ತರುವ ಧೋರಣೆ ಮತ್ತು ನಿಮ್ಮ ಸಮಯವನ್ನು ನೀವು ಕಳೆಯುವ ರೀತಿಯ ಬಗ್ಗೆಯೂ ವಿವೇಚನೀಯ ಆಯ್ಕೆಗಳನ್ನು ಮಾಡಿ, ದೂರುವುದನ್ನು ನಿಲ್ಲಿಸಿ ಮತ್ತು ಬದುಕಲಾರಂಭಿಸಿ.
ಹಾಗೆ ಈ ಒಂದು ಚಾಪ್ಟರ್ನ ಕಂಪ್ಲೀಟ್ ಆದ ಸಮ್ಮರಿ ಏನಂತ ಹೇಳಿದ್ರೆ, ದೂರುವುದನ್ನು ನಿಲ್ಲಿಸಿ ಬದುಕಲಾರಂಭಿಸಿ ಅಂತ. ನಿಮಗೇನಾದರೂ ಟೈಮ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾರನ್ನು ಕೂಡ ದೂರೋದಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ಪರಿಸ್ಥಿತಿಗೆ ಸಂಪೂರ್ಣವಾಗಿ ನೀವೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ. ಯಾಕಂದರೆ ಇದನ್ನು ನಿಮ್ಮ ಯಶಸ್ಸಿನತ್ತ ತೆಗೆದುಕೊಂಡು ಹೋಗುತ್ತೆ. ಹಾಗಾಗಿ ಒಂದು ಆದಷ್ಟು ಬೆಳಿಗ್ಗೆ ಬೇಗನೆ ಏಳೋದಕ್ಕೆ ಅಭ್ಯಾಸನ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅಂತ ಒಂದಷ್ಟು ಟೈಮ್ ಸಿಗುತ್ತೆ. ಆಗ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಅಂತ ಈ ಒಂದು ಚಾಪ್ಟರ್ನಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಯಾರನ್ನೂ ದೂರದೆ ನಿಮ್ಮ ಸಮಯವನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಅಥವಾ ಯಾವ ರೀತಿ ನಿಮ್ಮ ಸಮಯವನ್ನು ನೀವು ಬಳಸ್ಕೊಳ್ತೀರಾ ಅನ್ನೋದನ್ನು ಸಂಪೂರ್ಣವಾಗಿ ಯೋಚನೆ ಮಾಡಿ ನಿಮ್ಮ ಪರಿಸ್ಥಿತಿಯ ಬಗ್ಗೆ ನೀವೇ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಬದುಕಿ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ಒಂದು ಸ್ವಲ್ಪ ಅಂದರೆ ತುಂಬಾ ಇಷ್ಟ ಆಗಿರುವಂತಹ ಚಾಪ್ಟರ್. ನಿಮಗೂ ಕೂಡ ಇವತ್ತಿನ ಚಾಪ್ಟರ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ರಾತ್ರಿ ಊಟಕ್ಕೆ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ ಒಂದು ಸ್ವಲ್ಪ ಬೆಂಡೆಕಾಯಿ ಇತ್ತು ಅಂತ ಹೇಳಿ ಅದರದ್ದೇ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಹಾಗೆ ನಂಗೊಂದು ಸ್ವಲ್ಪ ಸ್ವೀಟ್ ಕೂಡ ತಿನ್ನಬೇಕು ಅಂತ ತುಂಬ ದಿನದಿಂದ ಅನಿಸ್ತಾ ಇತ್ತು. ಹಾಗೆ ಮನೆಯಲ್ಲಿ ಒಂದು ಸ್ವಲ್ಪ ಕ್ಯಾರೆಟ್ ಇತ್ತು, ಹಾಗಾಗಿ ಅದರಿಂದ ಕ್ಯಾರೆಟ್ ಹಲ್ವ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಕ್ಯಾರೆಟ್ನ ತುರಿದ್ಬಿಟ್ಟು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಾಡಿಸ್ಕೋಬೇಕು. ಅದೊಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆನಂತರ ಅದಕ್ಕೆ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕು. ಯಾಕಂದರೆ ಒಂದು ಸ್ವಲ್ಪ ಕ್ಯಾರೆಟ್ ಬೇಯಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಅದೆಷ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನಂತರ ಸರ್ವ್ ಮಾಡಿಕೊಂಡ್ರೆ ಆಯಿತು. ತುಂಬಾ ರುಚಿಯಾಗಿ ಬರುತ್ತೆ. ಇದಕ್ಕೆ ನೀವು ಏನು ಏಲಕ್ಕಿ ಪುಡಿನ ಮಾಡ್ಕೊಂಡು ಹಾಕ್ಕೊಳ್ಬೋದು. ಹಾಗೆ ಡ್ರೈ ಫ್ರೂಟ್ಸ್ನ ಅಂದರೆ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಬೋದು. ಬಟ್ ನಾನು ಮೊದಲೇ ಒಂದು ಸ್ವಲ್ಪ ಗೋಡಂಬಿ ಬಾದಾಮಿನ ಫ್ರೈ ಮಾಡ್ಕೊಳ್ಳೋದನ್ನು ಮರ್ತುಬಿಟ್ಟೆ. ಹಾಗಾಗಿ ಕೊನೆಯಲ್ಲಿ ಹಾಗೆ ಫ್ರೈ ಮಾಡ್ಕೊಳ್ದೆ ಹಾಕ್ಕೊಳ್ತೀನಿ. ನಿಮಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಫಸ್ಟೇ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಆಮೇಲೆ ಸರ್ವ್ ಮಾಡ್ಕೋಬೇಕಾದ್ರೆ ಫ್ರೈ ಮಾಡ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ. ಇವತ್ತು ನಾನು ಮಕ್ಳಿಗಂತ ಹೇಳಿ ಈ ಕ್ಯಾರೆಟ್ ಹಲ್ವಾನ ಮಾಡಿಕೊಡ್ತಾ ಇದ್ದೀನಿ. ಅವ್ರಿಗಂತೂ ಈ ಥರ ಸ್ವೀಟೆಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಯಾವಾಗಾದರೂ ಒಂದು ಸಲ ಈ ಥರ ಅಥವಾ ವಾರಕ್ಕೊಂದು ಸಲ ಆದರೂ ಈ ಥರ ಮಾಡಿಕೊಟ್ರೆ ತುಂಬಾ ಒಳ್ಳೆಯದಲ್ವ. ಮನೆ ಅಂದರೆ ಹೊರಗಡೆ ಔಟ್ಸೈಡಿಂದ ಮಕ್ಕಳಿಗೆ ತಿಂಡಿ ಅದನ್ನೆಲ್ಲ ತಂದುಕೊಟ್ಟು ತಿನ್ನಿಸೋದ್ರಿಂದ ಮನೇಲೇ ಈ ಥರ ಏನಾದರೂ ಬಿಸಿ ಬಿಸಿಯಾಗಿ ಅಥವಾ ರುಚಿಯಾಗಿ ಅಥವಾ ಹೆಲ್ದಿಯಾಗಿ ಮಾಡಿಕೊಟ್ರೆ ಎಷ್ಟೊಂದು ಒಳ್ಳೆಯದು ಅಲ್ವಾ. ಹಾಗಾಗಿ ಇವತ್ತೊಂದು ಸ್ವಲ್ಪ ಸ್ವೀಟ್ನ ಅವ್ರಿಗೋಸ್ಕರ ಮಾಡಿಕೊಡ್ತಾ ಇದ್ದೀನಿ. ಇವತ್ತಿನ ರಾತ್ರಿ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಕೂಡ ರೆಡಿ ಆಯಿತು. ಅದ್ರ ಜೊತೆಗೆ ಅದಕ್ಕೊಂದು ಸ್ವಲ್ಪ ಒಗ್ಗರಣೆನ ಕೊಟ್ಕೊಂಡ್ರೆ ಇವತ್ತಿನ ರೆಸಿಪಿ ಇಷ್ಟೇ. ಇನ್ನು ನೈಟ್ ಏನಾದರೂ ಒಂದು ಸ್ವಲ್ಪ ಹಪ್ಪಳ ಕೂಡ ಇದೆ ಅಥವಾ ಏನಾದರೂ ಒಂದು ಸ್ವಲ್ಪ ಸೈಡ್ ಡಿಶ್ಗೆ ಮಾಡಿಕೊಂಡ್ರೆ ಆಯಿತು. ಇವಾಗ ಒಂದು ಸ್ವಲ್ಪ ಸಂಜೆ ಆಗಿದೆ, ಇವಾಗಲೇ ಸಾಂಬಾರನ್ನ ಮಾಡಿಟ್ಕೊಂಡ್ರೆ ಒಂದು ಸ್ವಲ್ಪ ಊಟದ ಹೊತ್ತಿಗೆ ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ ನೈಟ್. ಹಾಗಾಗಿ ಒಂದು 6 ಗಂಟೆ ಅಷ್ಟೊತ್ತಿಗೆ ಸಾಂಬಾರನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ರಾತ್ರಿ ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ ಅಂತ ಹೇಳಿ ನಾನು ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಕ್ಯಾರೆಟ್ ಹಲ್ವನ ತಿನ್ಕೊಳ್ತಾ ಇದ್ದೀವಿ. ಫಸ್ಟ್ ನಾನು ಅಂದರೆ ಬೌಲಲ್ಲಿ ಹಾಕಿದ್ದೆ ಅಲ್ವಾ, ಅದು ಒಂದೇ ಬೌಲಲ್ಲಿ ಹಾಕಿದ್ದು. ಅಂದರೆ ಅಷ್ಟು ಕ್ಯಾರೆಟ್ ಹಲ್ವ ಒಂದು ಚಿಕ್ಕ ಬೌಲಲ್ಲಿ ಆಗಿದೆ ಅಷ್ಟೆ. ಅದೀಗ ನನ್ನ ಮಗನ ಕೈಗೆ ಸೇರಿದೆ. ಸೊ ಹಾಗಾಗಿ ನಾನೇ ಅವನ ಹತ್ರ ಕೇಳಿ ತಿಂತಾ ಇದ್ದೀನಿ.
ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.